ನವೀನ, ಸಾರು ಹೆಂಗಿರೋದು? ಚೆನ್ನಾಗಿದ್ದದ?
ಭರತಿ, ಸಾರು ಚೆನ್ನಾಗದೆ, ಹುಸಿ ಚೆನ್ನಾಗಿ ಮಾಡದ ನಿಮ್ಮಮ್ಮ ಅಂತೂ.
ಇವತ್ತು ಅಮ್ಮ ಮಾಡಿರೋದು ಕಾಣೆ, ಅವ್ವನೇ ಮಾಡಿರ್ಬೇಕು. ಅಮ್ಮ ಎಲ್ಲೋ ಆಚೆಗೆ ಹೋಗ್ನಿಲ್ವಾ? ನವೀನ, ಅದೇ ಇವಳು ನಮ್ಮ ರವಿ ಅವನಲ್ಲೇ ಮದುವೆ ಫಿಕ್ಸ್ ಆಯಿತು.
ಯಾವಾಗ?
ಇನ್ನು ಸ್ವಲ್ಪ ದಿವಸನೇ.
ಯಾವೂರು ಹೆಣ್ಣು? ಏ ಪಕ್ತೂರೆಯ. ಪರವಾಗಿಲ್ಲ. ಎಲ್ಲಿ ಮದುವೆ? ಚತುರ್ದಲ್ಲ?
ಏ ಇಲ್ಲ, ಛತ್ರದಲ್ಲೆಲ್ಲ ದೇವಸ್ಥಾನದಲ್ಲಿ.
ಏನು ದೇವಸ್ಥಾನದಲ್ಲಿ? ಮತ್ತೆ ರವಿ ಮದುವೆ ಮಾಡ್ರೆ ಹಂಗೆ ಮಾಡ್ತಾರೆ ಹಿಂಗೆ ಮಾಡ್ತಾರೆ ಅಂತಿದೆ, ದೇವಸ್ಥಾನದಲ್ಲಿ ಅಂತ ಗೊತ್ತಿದ್ದು.
ಏ ನಮ್ಮ ಅಮ್ಮೋರೆಯ ಬೇಡ, ಸುಮಾರಾಗಿ ಮಾಡ್ಕೊಳಕಾಯ್ತದೆ ಅಂದ್ಬಿಟ್ಟು ಸುಮ್ಮನೆ ದುಡ್ಡು ಕಾಸೆಲ್ಲ ಖರ್ಚು, ಬೀಗ್ರೂಟ ಬೇಕಾದ್ರೆ ದೊಡ್ಡದಾಗಿ ಮಾಡ್ಕೊಳ್ಳೋದ ಅಂದ್ಬಿಟ್ಟು ಹಂಗಂತವ್ರೆ.
ಹೆಣ್ಣಿನ ಮನೆಯವ್ರು ತಾನೇ ಮಾಡೋದು ಮದುವೆಯ?
ಏ ಹೆಣ್ಣು ಮನೇಲಿ ಅಷ್ಟು ಬಂಡವಾಳಗಿಲ್ಲ, ಅದಕ್ಕೆ ಸುಮಾರಾಗಿ ದೇವಸ್ಥಾನದಲ್ಲಿ ಮಾಡ್ಕೊಡಿ ಅಂತ ಕೇಳವ್ರೆ.
ಓ, ಹಂಗ ಸರಿ ಬಿಡು, ಒಳ್ಳೇದೇ ಆಯಿತು. ಹುಡುಗಿ ಚೆನ್ನಾಗದೆ ತಾನೇ?
ಹ್ಞೂ, ಹುಡುಗಿ ಏನೋ ಚೆನ್ನಾಗಿದೆ, ಸಖತ್ತಾಗದೆ, ಹುಸಿ ಚೆನ್ನಾಗಿಲ್ಲ. ಬೆಳ್ಳಿಗೆ ಸಣ್ಣಕ್ಕೆ ಹುಸಿ ಚೆನ್ನಾಗಿಲ್ಲ. ಆಮೇಲೆ ಭಾರಿ ಒಳ್ಳೆ ಹೆಣ್ಣು, ನೋಡಿವೆಲ್ಲ ನಾವು.
ಓ, ಗೊತ್ತಿರೋರು ಏನಾಗದೆ?
ಹ್ಞೂ, ಎಲ್ಲರಿಗೂ ಗೊತ್ತು, ಗೊತ್ತಿರೋ ಎಣ್ಣೆಯೇ.
ಅದಕ್ಕೆ ಏನಾಗದೆ, ಎಲ್ಲ ಒಪ್ಕೊಂಡು ಸುಮಾರಾಗಿ ಮಾಡ್ಕೊತಾ ಇದ್ದೀರಿ, ಹಂಗ್ರೆ ಹತ್ರ ಆಗದೆ ಮದುವೆ.
ಇನ್ನು ಸ್ವಲ್ಪ ದಿವಸ ಕನ್ನವಿನ ಮದುವೆನೂ ಹತ್ರ ಆಗದೆ. ಆಮೇಲೆ ಚಿಕ್ಕತ್ತೆ, ಆಮೇಲೆ ಜಯ ಮಾವ ನಿಮ್ಮ ಊರಿನೆಲ್ಲ ಕರ್ಕಬ, ಅತ್ತೆ ಹೇಳಕ್ ಬರ್ತದೆ.
ಏ ಬಿಡು, ನಾನು ಒಬ್ಬ ಬರ್ತೀನಿ ಸುಮ್ಮನೆ. ಏನು ಮಾಡಕ್ಕವ್ರೆಲ್ಲವ ದೇವಸ್ಥಾನದಲ್ಲಿ ಅಂತ ಐತಿ ಬಿಡು, ಸುಮ್ಮನೆ ಸುಮಾರಾಗಿ ಮಾಡ್ತಿದ್ದಾರೇನೋ ಅವರೆಲ್ಲ, ಏನು ಮಾಡಕ್ಕೆ ಇನ್ನು ಯಾವಾಗ್ಲಾರು ಬರ್ತಾರೆ ಕತೆ.
ಸರಿ ಹೋಗ್ಲಿ, ಕರ್ನಾಟಕರು ಕರ್ಕಬ, ಕರ್ನಾಟಕ ಜೋರಾಗಿ ಮಾಡ್ತಾರೆ, ಮನೆ ಹತ್ತವೇ ಮಾಡೋದು. ಆಮೇಲೆ ಜಾಸ್ತಿ ಜನ ಅಂದ್ಬಿಟ್ಟು ಊರವ್ರನ್ನೆಲ್ಲ ಕರಿಬೇಕಲ್ಲ, ಒಬ್ಬ ಮಗ ಅದಕ್ಕೆ ದೊಡ್ಡದಾಗೆ ಮಾಡ್ತಾರೆ. ಕರ್ನಾಟಕರು ಬಾ, ಉಳ್ಕಳಿ, ಮದುವೆ ಆದ್ಮೇಲೆ ಇಲ್ಲೆಯ ಕರ್ನಾಟಕ ಮುಗಿಸ್ಕೊಂಡು ಹೋಗಿವ್ರಿ.
ತಾಳವ, ಮೊದಲು ಬಂದು ಕರೆದು ಬಿಡ್ಲಿ, ಆಮೇಲೆ ಬರೋಕಾಯ್ತದೆ.
ಕರಿತದೆ ತಕೋ ಅತ್ತೆ, ಕರೆಯಕ್ಕಿಲ್ವಾ? ಕರೆದೇ ಕರೀತದೆ. ಮದುವೆ ಕರೀನಿಲ್ಲ ಅಂದ್ರೆ ಕರ್ನಾಟಕರುವೆ.
ಓ, ಯಾಕೆ ಬಾಡುಟ ಉಣಕ?
ಸರಿ ತಕೋ, ಈಗಲೇ ಇರು, ಅತ್ತೆನೇ ಈಗಲೇ ಬಂದು ಕರೆದ್ಬಿಟ್ಟು ಹೋಯ್ತದೆ, ನನಗೇನು ಇಲ್ಲೇ ಉಳ್ಕೊಳ್ಳುವಂತೆ. ಹ್ಞೂ ಸರಿ, ಊಟ ಮಾಡು. ಬರೀ ಆಗ್ಲಿಂದ ಬರೀ ವಟ ವಟ ಅಂತ ಕೂತೀವಿ. ಹ್ಞೂ, ಈ ಆಮೇಲೆ ಉಳ್ಕೊ, ಇವತ್ತು ಹೋಯ್ತೀನಿ ಅಂತ ಕೂತಿದ್ದೆಲ್ಲ, ಊಟ ಮಾಡ್ಕೊಂಡು ಉಳ್ಕೊ, ಹೋಗ್ಬೇಡ. ಇಲ್ಲಾಂದ್ರೆ ಎರಡು ಮೂರು ದಿವಸ ಹೋಗುವೆ.
ಬಂದೆ ಅಲ್ಲೇ ನಾಲ್ಕು ದಿವಸ ಮೇಲೆ ಆಯಿತು, ಇನ್ನು ಎರಡು ಮೂರು ದಿವಸ ಇಲ್ಲೇ ಉಳ್ಕೋಬೇಕಂತೆ. ಇಲ್ಲ ಕತೆ, ಹೋಯ್ತೀನಿ.
ಅಲ್ಲ, ನೀನು ಇಲ್ಲಿ ಹೋಗುವನವ್ರು ಯಾರಿದ್ರು ನಾಲ್ಕು ದಿವಸ ಆಯ್ತು ನಾಲ್ಕು ದಿವಸ ಆಯ್ತು ಅಂತ ಬೆಳಗ್ಗೆಯಿಂದ ಬಡಿತಾ ಕೂತಿದ್ದೆಲ್ಲ, ಉಳ್ಕೊ ಹೋಗುವೆ. ಹಂಗೆ ಬಂದ್ಬಿಡೋದು, ಬಂದ್ಬಿಟ್ಟು ಹೋಯ್ತೀನಿ ಹೋಯ್ತೀನಿ ಅನ್ನೋದು ಅದು ಯಾವ ಚಂದಕ್ಕೆ ಕಣೆ. ಉಳ್ಕೊ ಹೋಗುವೆ, ಇನ್ನು ಎರಡು ಎರಡು ದಿವಸ ಉಳ್ಕೊ ಸಾಕು. ಇನ್ನು ಎರಡು ದಿವಸ ಉಳ್ಕೊ, ಆಮೇಲೆ ಬೇಕಾದ್ರೆ ಹೋಗುವಂತೆ. ಅಲ್ಲೋ ನಿನ್ನ ಮಗನೇ ಹೆಂಗೆ ಕಂಡ ಮಿಣಿ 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 ಅನ್ಕೊ ಬಿಟ್ಟವನೆ. ನೀನು ಬಾಡ್ನೆ ಸುಣ್ಣ ನೋಡ್ಬಿಟ್ಟು ಬಾಯಿ ನೀರು ಕುಡಿತಾ ಕೂತಿ.
ಏ ಒಂಚೂರು ನೆಕ್ಕಿಸನ.
ಹಂಗೆ ಬೇರೆ ಮಾಡ್ಕಿಟ್ಬಿಟ್ಟು ಖಾರ. ಏ ಬೇಡ ಬೇಡ, ಏನು ಏನು ಅನ್ಕೊಂಡಿದ್ದಿ? ಏನೋ ದೊಡ್ಡ ಮಗ ಅನ್ಕೊಂಡಿದ್ದಿ? ಇದನ್ನ ಸಣ್ಣ ಕೂಸು. ಏ ಬೇಡ ಬೇಡ, ಆಮೇಲೆ ತಿನ್ಸ್ ಕಿನ್ಸ್ಬಿಟ್ಟು.
ಸರಿ ಸರಿಯಾಗಿ ಮನ್ಗಿಸೋ, ಬಿತ್ ಕಿತ್ಕೊಬಿಟ್ಟದು.
ಏನು ಇಲ್ಲ ತಕೋ, ಹಿಂಗೆ ಮನೆ ಕಡೆ ಅಭ್ಯಾಸ ಆಗೋನೆ ಕತೆ. ನವೀನ, ಏನ ಕೊಡನೆ?
ಏನು ಬೇಡ ಕಣತೆ, ಇದೇ ಖಾಲಿಯಾಗಿಲ್ಲ.
ಅದೇ ಮಾಡಬೇಡ, ತಟ್ಟೆ ಮುಂದೆ ಹಂಗೆ ಕೂತ್ಕೋ. ಅಲ್ಲ ಎಷ್ಟೊತ್ತಾಯ್ತು ನಾನು ಇಕ್ಕಿ, ನಾನೆಲ್ಲ ಪಾರ ತಿಂಗೆ ಅನ್ಕೊಂಡಿದ್ದೆ, ನೀನು ಹಂಗೆ ಕತ್ಬಿಡು. ಅಲ್ಲ ಇಕ್ಕಿದ್ದ ತಟ್ಟಿಗೆ ಜಲ್ ಜಲ್ದಿಯ ಊಟ ಮಾಡ್ಕೊಳ್ಳಲ್ದನೆಯ ಹಿಂಗೆ ಕೂತಿದೀಯಾ? ಇಲ್ಲ ಪಾರತಿ ಉಣ್ಣಕ್ ಬಿಟ್ಟಿದ್ದಾಳ, ಇಲ್ಲ ವಟ ವಟ ಅಂದಿದ್ದಾಳ ಕಣೆ. ನಾನು ಯಾಕೆ ಮಾತಾಡನೆ, ಅವರೇ ಮಾತಾಡಿಸ್ತಿರೋದು. ಸರಿ ಕಣ್ ಪಾರತಿ, ಏನಾದ್ರು ಬೇಕಾರೆ ಕೂಗು ಬರ್ತೀನಿ. ಓಸಿ ಹಾಕಿಸ್ಕಪ್ಪ, ಏನ್ ಬಾಡ ಕೊಡೋಣ?
ಬೇಡಿ ಬೇಡಿ.
ಏ ನಾಚ್ಕ ಬೇಡಕತ್ತೆ, ಹಾಕಿಸ್ಕ ತಿನ್ನು. ಇವನ್ಗೆ ಯಾತಿಕವ ನಾಚಿಕೆ? ಇಲ್ಲಕ್ಕ ತಗೋ, ಯಾತಿಕ್ ನಾಚ್ಕೊಂಡನು? ಗಂಡ ಅಂದ್ರೆ ಒಂಚೂರು ಮರ್ಯಾದೆ ಕೊಡಾಕಿಲ್ವಲ್ಲ? ಅಯ್ಯೋ ಹೋಗವ, ಇವನ್ ಬರೀ ಏನು ಮರ್ಯಾದೆ? ನೀನೇ ಅವನ ಉಬ್ಬಿಸಿ ಉಬ್ಬಿಸಿ ಮಡಗಿದಿ ಮರ್ಯಾದೆ ಮರ್ಯಾದೆ ಅನ್ಕೊಂಡು. ಅಯ್ಯೋ ನಿಮ್ ಜೊತೆಗೆ ಆಡಕ್ಕಾಗದ ಅಪ್ಪ, ಏನಾದ್ರು ಬೇಕಾರೆ ನಾಚ್ಕೋಬೇಡ, ಹಾಕಿಸ್ಕೊ ಉಣ್ಣು. ಪಾರತಿ ಕರಿ, ಬತ್ತಿನ ಮೇಲೆ ಹಾಕೊಟ್ಟಾನಂತೆ. ಹ್ಞೂ ಸರಿ ಕಣವ.
ಏನು ವಿನ ಜಲ್ದಿ ತಿನ್ನು. ತಿಂದ್ಬಿಟ್ಟು ಇನ್ನು ಏನಾರು ಹಾಕಿಸ್ಕೊಳ್ದೆ ಬಿಟ್ಟು ಹಂಗೆ ಕೂತಿದೆಯಲ್ಲ, ಊಟ ಮಾಡು ಜಲ್ದಿ, ಖಾಲಿ ಮಾಡು. ಅದಕ್ಕೆ ಇತ್ತ ಈಚೆಗೆ ಸರಿಯಾಗಿ ನೀನು ಊಟನೇ ಮಾಡ್ತಾ ಇಲ್ವಲ್ಲ? ನೋಡ್ತಾನೆ ನೀನು ಹೊಸಸಿ ಹೊಸಸಿ ತಿಂತಿದ್ದಿಲ್ಲ, ಏನಾಗಿದೆ ಅದು? ನೆಟ್ಗೆ ಊಟ ಮಾಡ್ತಿದ್ದೀರ, ಊಟಕಿಟ ಬಿಟ್ಬಿಟ್ಟಿದ್ಯಾ ನೀನು?
ಏ ಓಟ್ ಊಟ ಕಣ್ ಪರತಿ, ತಿನ್ನಕ್ಕೆ ಹಾಕಿಲ್ಲ, ಒಂಚೂರು ತಿಂದ ತಕ್ಷಣ ಹೊಟ್ಟೆ ತುಂಬ್ಕತ್ತದೆ.
ಅಲ್ಲ ಮನೇಲಿ ಅತ್ತೆ ಎಲ್ಲ ಇರ್ತಾರ್ತಾನೆ, ನಿನಗೇನಾಗಿದೆ ಮನೇಲಿ ಮಾಡ್ಕೊ ತಿನ್ನಕ್ಕೆ? ಮನೆಗೆ ಬರೋಕೆ ಏನಾಗಿದೆ ದಿನವ? ವಾರಕ್ಕೊಂದ್ಸಲ ಬಂದಿ ಅಂತಲ್ಲ, ಏನು ವಾರಕ್ಕೊಂದ್ಸಲ ಬಂದ್ಬಿಟ್ಟು ಏನು ಕಡ್ದು ಕಟ್ಟೆ ಆಗ್ತಿದೀಯೋ ಕಣೆ. ದಿನ ಬಂದ್ಬಿಟ್ಟು ಎದ್ದು ಹೋಗೋದು ಕಂಡೀನಿ, ಅದಲ್ದೇ ಅಲ್ಲೇ ಉಳ್ಕೊಂಡು ಒಂದು ವಾರಕ್ಕೊಂದ್ಸಲ ಬಂದನಂತೆ, ಒಂದು ವಾರಕ್ಕೊಂದ್ಸಲಿ ಏನಾರು ಮಾಡ್ಕೊ. ನನಗೇನು ಹೋಟ್ಲೂಟ ತಿಂದು ತಿಂದು ಒಂದ್ಸಲಿ ಎದುರಿಗೆ ಕಾಣಿಸ್ಕೊತದಲ್ಲ ಆಗ ಇರೋದು.
ಏ ಬಿಡು, ನೀನುವೇ ಮಗಿನೂ ಬರಗಂಟ ತಾನೆ, ಆಮೇಲೆ ಮನೇಲೇ ಊಟ.
ಬಿಡು ನವೀನ, ಈಗೇನು ನಿಮ್ಮ ಅವ್ವಾರ ಕೈಲಿ ಕೆಲಸ ಮಾಡಿಸ್ಬಾರ್ದು, ಆಮೇಲೆ ನಾನು ಇರ್ತೀನಲ್ಲ ಕೆಲಸ ಮಾಡಿಸ್ಕೊಳ್ವೆ. ಸರಿ ತಕೋ, ಕೆಲಸ ಮಾಡ್ಕೊಟ್ಟನಂತೆ ನಿನ್ನ ಮಗು ನೀನು ನೋಡ್ಕೊಳ್ವೆ.
ಭಾರತಿ ಭಾರತಿ ಓ ಊಟ ಮಾಡ್ತಿದ್ದ ನವೀನ?
ಅಣ್ಣ ಬಾ,
ಬನ್ನಿ ಬಾವ ಬನ್ನಿ, ಆಮೇಲೆ ಬರ್ತೀನಿ ಕತೆ, ಊಟ ಮಾಡು.
ಅಣ್ಣ ಬಾ, ಸಿಕ್ಕಿಲ್ಲ ಬಾ. ಏನಣ್ಣ?
ಏ ಮಗಿ ನೋಡ್ತಿಲ್ವಲ್ಲ ಬತ್ತಾರಿಂದ, ಅದಕ್ಕೆ ನೋಡ್ಕೊ ಹೋಗೋದು ಅನ್ಬಿಟ್ಟಂಗೆ ಬಂದೆ. ಏನ್ ಮಾಡ್ತಿದ್ದನು?
ಅಯ್ಯೋರಪ್ಪ ಊಟ ಮಾಡೋದ್ನ ಬಾಯಿ ನೀರು ಕುಡಿತಾ ಕೂತವನೆ.
ಬಿಡು ಬಿಡು, ದೊಡ್ಡವನಾದ್ಮೇಲೆ ಬಾರಿ ಬಾಳ್ ತಿಂತಾನೆ ಮಾತವ. ನಾ ಊಟ ಮಾಡೋದ ನೋಡ್ತಾ ಕೂತಿದ್ದಾನ?
ಅಣ್ಣ ಬಾ, ಏನ್ ಬಾ ಕೂತ್ಕ ಬಾ.
ಇಲ್ಲ ಬಿಡು ಬರುತ್ತೆ, ಮೇಲೆ ಬರ್ತೀನಿ. ಏ ಬನ್ನಿ ಕೂತ್ಕೊಳ್ಳಿ ಬನ್ನಿ. ಅಲ್ಲ ಇಲ್ಲಿ ಊಟ ಮಾಡ್ತಾ ಕೂತಿದ್ದೀರಲ್ಲ ಆರಾಮಾಗಿ, ಅಲ್ಲಿ ಬಂದು ಊಟ ಮಾಡ್ಬೇಕು ತಾನೆ, ಈ ಕಟ್ಟಲೆ ಬಂದು ಕೂತ್ಕೊ ಊಟ ಮಾಡ್ತಿದ್ದೀರಲ್ಲ.
ಅಯ್ಯೋರ ಹಂಗೆ ಕತೆ ಬಾ ಅಣ್ಣ, ಎಷ್ಟು ಹೇಳಿದ್ರು ಕೇಳಾರ. ಬಾ ಇಲ್ಲೇ ಊಟ ಮಾಡ್ಲಂತೆ. ನಿಂದು ಊಟ ಆಯ್ತಣ್ಣ?
ಏ ಇಲ್ಲ ಕಣ್ ಪಾರ್ವತಿ, ಆಮೇಲೆ ಮಾಡ್ತೀನಂತೆ. ನಿಂದಾಯ್ತಾ?
ಅಣ್ಣ ನಂದಾಯ್ತು.
ಅಲ್ಲ ಬನ್ನಿ ಊಟ ಮಾಡಿ, ಊಟ ಮಾಡಿದ್ರೆ ಹಂಗೆ ಇದ್ದೀರಲ್ಲ. ಇಲ್ಲ ಕತ್ ಮಾಡಿ ನವೀನ, ಆಮೇಲೆ ಮಾಡ್ತೀನಂತೆ. ಹೊರ್ಗೆ ಹೋಗಿದ್ನಲ್ಲ ಈಗ ತಾನೇ ಬಂದೆ, ಕಾಲು ಕೈ ತೊಳ್ಕೊಂಡು ಹ್ಮ್ ಕೂಸು ನೋಡ್ತಿಲ್ವಲ್ಲ, ಕೂಸು ನೋಡ್ಕೊ ಹೋಗಲ್ಲ ಅಂದ್ಬಿಟ್ಟು ಹಂಗೆ ಬಂದೆ. ಮಾಲೆ ತಗೋದು ನೋಡ್ದ ಭಾರತಿ? ಮಾಲೆ ನೋಡ್ದ?
ಇಲ್ಲ ಅಣ್ಣ, ಆಗ್ಲೇ ಬಂದಿತ್ತು, ಇನ್ನು ಬಂದೇ ಇಲ್ಲ ಕಣಣ್ಣ. ಇಲ್ಲ ಅಲ್ಲೇ ಇರ್ಬೇಕು ನೋಡೋಣ. ನವೀನ ಬಂದ್ಮೇಲೆ ಈತ ಜಾಸ್ತಿ ಬರ್ತಾನೆ ಇಲ್ಲ, ಬರೀ ಕೂಸು ನೋಡಕ್ ಬರ್ತದೆ ಅಷ್ಟೇ.
ಹ್ಞೂ ಅಟ್ಟಿತವೆಲ್ಲ ನೋಡಿದೆ, ಕೆತ್ತ ಕಾಣನೇ ಇಲ್ವಲ್ಲ, ಎಲ್ಲೊಂಟದ್ದು ತಳು ನೋಡ್ತೀನಿ. ಊಟ ಮಾಡಿ, ಏನಾದ್ರು ಭಾರತಿ ಏನಾದ್ರು ಬೇಕಾದ್ರೆ ಹಾಕಿಸ್ಕೊಡು.
ಹ್ಞೂ ಸರಿ ಕಣಣ್ಣ.
ಮಲೆ ಮಲೆ. ಹಾಂ ಸರಿ, ಊಟ ಮಾಡ್ಕೊಂಡು ಹೊರಡ್ತೀನಿ. ಕೂಸ್ಗೆ ಏನಾದ್ರು ಬೇಕಾ, ನಿನ್ಗೇನಾದ್ರು ಬೇಕಾ? ಏನಾದ್ರು ಸೋಪು ಗೀಪು ಸುನವು ಪೌಡ್ರು, ಪಾ ಮಗಿಗೆ ಏನಾದ್ರು ಫುಡ್ ಗಿಡ್ಡು ಏನಾದ್ರು ಬೇಕಾ? ಏನಾದ್ರು ತಗೋಬೇಕಾ? ಏನಾದ್ರು ಬೇಕಾದ್ರೆ ಹೇಳು, ತಂದು ಕೊಟ್ಬಿಟ್ಟು ಹೋಯ್ತೀನಿ.
ಎಲ್ಲ ಅಣ್ಣನೇ ತಂದಿದೆ. ತರಂಗಿದ್ರೆ ಬೇಕಾರೆ ಮಗಿಗೆ ಪೌಡ್ರು, ಆಮೇಲೆ ಪಾಪುದು ಬೇಬಿ ಆಯಿಲು, ಆಮೇಲೆ ನನಗೆ ಕೊಬ್ಬರಿ ಎಣ್ಣೆ, ಆಮೇಲೆ ಸೋಪು, ಬಟ್ಟೆ ಸೋಪು, ಮಗಿಗೆ ಒಂದೇ ಡೈಪರು ಅಷ್ಟು ತಂದು ಕೊಟ್ಟು ಹೋಗಿ ಸಾಕು ಕತೆ. ಇಲ್ಲ ಅಂದರೆ ಬೇಡ ಬೇಡ, ಅಣ್ಣನೇ ಎಲ್ಲ ತಗೊಬಂದು ಕೊಡ್ತದೆ, ತತ್ಕಿತೀನಿ ಅಂದರೆ ಉಳ್ಕೊ ಅಂದ್ರೆ ಉಳ್ಕೊಳಕ್ಕಿಲ್ಲ ಹೋಯ್ತೀನಿ ಅಂತ ಕೂತಿದ್ದಿ. ಉಳ್ಕೊನವಿರ ಹೋಗುವಿರಿ ಎರಡು ಎರಡು ದಿವಸ.
ಅದಕ್ಕೆ ಏನೋ ಬರೋಕಿಲ್ಲ, ಉಳ್ಕೊಂಡ್ರೆ ಇಲ್ಲಿ ಬಂದ್ಬಿಟ್ರೆ ಉಳ್ಕೊ ಉಳ್ಕೊ ಅಂತ ಏನು ಜೀವ ತೆಗಿತಿದ್ದಿ. ಅದು ಕೆಲಸ ಇಲ್ವಾ? ಈ ರಜೆ ಹಾಕೊಟ್ಟು ಬಂದೀನಿ, ಹೋಗೋದು ಬೇಡವಾ, ಕೆಲಸ ಮಾಡೋದು ಬೇಡವಾ? ತಿಂಗಳಲ್ಲಿ ನಾಲ್ಕೈದು ದಿವಸ ಇಲ್ಲೇ ಇರ್ತೀನಿ, ಹಂಗಾಗಿ ಏನು ಕೆಲಸ ಮಾಡೋದು?
ಅಯ್ಯೋ ಸರಿ ಕತ್ ಬಿಡಪ್ಪ, ಸರಿ ಅರ್ಚಾಡಿ ಕಿರ್ಚಾಡ್ ಬೇಡ, ಓದಿಯಾ ಸರಿ, ಹುಷಾರಾಗಿ ಊಟ ಮಾಡ್ಕೊಂಡು ಹೋಗಿದ್ ಬಾ. ಕಾಸಿದ್ರೆ ತಕೊಬಾ, ಇಲ್ಲ ಅಂದ್ರೆ ಏನು ಬೇಡ. ಅಲ್ಲ ಸುಮ್ಮನೆ ಅಷ್ಟಂದ್ರೆ ತಿಂಡಿನೆಲ್ಲ ಏನಕ್ಕೆ ಕುತ್ಕೊ ಬಂದಿದ್ದೀನಿ ನೀನು? ಹಣ್ಣು ಗಿಣ್ಣು ಬೆಡ್ಡು ಬಿಸ್ಕೆಟು, ಆಮೇಲೆ ಹಾಳು ಮುಳು ಬೇಕ್ರಿ ಅವನ್ನೆಲ್ಲ ಯಾತಿಕ ಗೊತ್ಕೊ ಬಂದಿದ್ದಿ?
ಹೆಚ್ಚುಕಟ್ಟಾಗಿ ತಿಂದು ಗಟ್ಟಿಯಾಗು. ನನ್ನ ಮಗಿನ ಸಾಕಕ್ಕೆ ಬೇಡವಾ, ನನ್ನ ಮಗನ ಸಾಕಕ್ಕೆ?
ಓ ತಿಂದು ಉಂಡು ನೀನು ಗಟ್ಟಿಯಾಗಿರುವಂತೆಲ್ಲ ನಿನ್ನ ಮಗಿನ ಸಾಕಕ್ಕೆ ನಾನು ಅದನ್ನೆಲ್ಲ ತಿನ್ನಬೇಕು. ಹ್ಞೂ ಸರಿಯಾಗಿ ಆಡ್ತಿದ್ದಿ ಕತ್ ನೀನುವೇ ಸರಿಯಾಗಿ ಆಡ್ತಿದ್ದಿ. ಸರಿ, ಏನೋ ಮರ್ತ್ಕೊಂಡೆ ನಾನು.
ಏನು?
ಏನು ಬರತಿ?
ಅದೇ ಮುಂದಿನ ತಿಂಗಳು ನಮ್ಮ ಊರಲ್ಲಿ ದೊಡ್ಡ ಜಾತ್ರೆ ಇದೆ, ಮಿಸ್ ಮಾಡಬೇಡ, ಬಂದ್ಬಿಡು. ಹುಸಿ ಚೆನ್ನಾಗಿ ಮಾಡೋಕ್ಕಿಲ್ಲ.
ಈಗಿನ ತಿಂಗಳ? ಹ್ಞೂ ಸರಿ ಬಿಡು, ನೋಡಕ್ಕಾಯ್ತದೆ.
ನೋಡ್ಗಿಡೋದೆಲ್ಲ ಇಲ್ಲ, ಬರಬೇಕು ಅಷ್ಟೇ. ನೋಡ್ಗಿಡೋದಂತೆ ನೋಡೋದು ಏನು ನೋಡಿ ನೋಡೋದು ಇಲ್ಲ ಮಾಡೋದು ಇಲ್ಲ. ಒಂದು ಮೂರು ದಿವಸ ಅನ್ಕ ಬಾ, ಆಮೇಲೆ ಮೂರು ದಿವಸ ಒಂದು ಆದಮೇಲೆ ಹಬ್ಬ ಮುಗಿಸ್ಕೊ ಹೋಗುವಂತೆ. ಚೆನ್ನಾಗಿ ಮಾಡ್ತಾರೆ, ಪೂಜೆ ಎಲ್ಲ ಚೆನ್ನಾಗಿರುತ್ತೆ. ಆಮೇಲೆ ಎಲ್ಲ ಬರೀ ಖಾರದ ಊಟನೇ ಬಾಡು, ಮಟನ್ ಗಿಟನು, ಮರಿ ಹೊಡೆಯೋರು ಮರಿ ಹೊಡಿತಾರೆ, ಕೋಳಿ ಅಂತೇವೆ. ಬಾ, ಅಚ್ಚುಕಟ್ಟಾಗಿ ತಿನ್ಕೊಂಡ್ಕೊಂಡು ಹೋಗುವಂತೆ.
ಏ ನೋಡಕ್ಕಾಯ್ತದ ಬಿಡು, ಏನು ಗ್ಯಾರಂಟಿ ಇಲ್ಲ. ಈಗ ಬಂದಿದ್ದಿಲ್ಲ, ಇನ್ನು ಎಷ್ಟು ದಿವಸ ಆಯ್ತದು? ಮುಂದಿನ ತಿಂಗಳು ಅಂದರೆ నేను ಭಾರಿ ದೂರ ಆಯ್ತದ. ಇನ್ನೊಂದು ವಾರ ಕಳೆದ್ರೆ ಮುಂದಿನ ತಿಂಗಳು ಬರ್ತದೆಯಪ್ಪ.
ಅಯ್ಯೋ ಏನೋ ಹಬ್ಬಕ್ಕೆ ಬಂದಿಯೇ ಬರಲ್ವ ಹೇಳಿಗ ನೀನು?
ಹ್ಞೂ ಸರಿ ತಕೋ, ಬರ್ತೀನಂತೆ.
ಹ್ಞೂ ಸರಿ, ನೋಡಬೇಕು ಅನ್ಸ್ದಾಗ್ಲೆಲ್ಲ ಬಾ. ಇಲ್ಲಿ ಯಾರು ಏನೂ ಅನ್ಕೊಳಗಿಲ್ಲ ಕತೆ. ನಿನ್ನ ಇಡ್ತೀನಿ ಮಗು ನೋಡಕ್ಕೆ ಬಂದರೆ ಯಾರು ಏನು ಅನ್ಕೊಂಡರು ಏನು ಬೇಜಾರು ಮಾಡ್ಕೊತಿದ್ದಿಲ್ಲ, ಹೂವನು ಏನು ಅನ್ನಕ್ಕಿಲ್ಲ, ಅಪ್ಪ ಅಣ್ಣವರೆಲ್ಲ ಏನಂದ್ರು ಅಮ್ಮವರು ಏನು ಅನ್ನಕ್ಕಿಲ್ಲ ಕತ್ತ. ಬಂದ್ಬಿಟ್ಟು ಆರಾಮಾಗಿ ನೋಡ್ಕೊಂಡು ಹೋಗು.
ಹ್ಞೂ ಸರಿ ಕಣ್ ತಕೋ, ಬಂದು ನೋಡ್ಕೋಗಕ್ಕೆ ನಾನೇನಕ್ಕೆ ಹಿಂಗೆ ಬೇಜಾರು ಮಾಡ್ಕೊಳ್ಳೋಣ, ಏನೂ ಇಲ್ಲ, ಬಂದು ನೋಡ್ಕೊಬೈತೀನಿ. ಒಂದು ಕೆಲಸ ಐತಲ್ಲ, ಅದಕ್ಕೆ ಬಂದಿದ್ದಿಲ್ಲ.
ಮುಂದುವರಿಯುವುದು ಹಂಗೆ ವಿಡಿಯೋ ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಂಗೆ ಲೈಕ್ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರೋದ ಮತ್ತೆ.